ಆನೇಕಲ್ನ ಎರಡು ದೇವಾಲಯದ ಬೀಗ ಮುರಿದು ಕಳ್ಳತನ ಮಾಡಲಾಗಿದೆ. ನಿನ್ನೆ ರಾತ್ರಿ ದೇವಸ್ಥಾನಗಳಿಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಮುತ್ತಾನಲ್ಲೂರು ಗ್ರಾಮದ ದೇವಸ್ಥಾನದಲ್ಲಿ ನಡೆದಿರುವಂತಹ ಕಳ್ಳತನ ಇದು. ರೇಣುಕಾ ಯಲ್ಲಮ್ಮ, ಬೆಟ್ಟದ ಯಲ್ಲಮ್ಮ ದೇಗುಲದಲ್ಲಿ ಕಳ್ಳತನ ಮಾಡಲಾಗಿದೆ. ಎರಡೂ ದೇವಾಲಯಗಳ ಬೀಗ ಮುರಿದಿದ್ದಾರೆ ಖದೀಮರು. ಚಿನ್ನದ ತಾಳಿ, ಬೆಳ್ಳಿ ಮುಖವಾಡವನ್ನ ಕಳ್ಳರು ದೋಚಿದ್ದಾರೆ. ಹುಂಡಿ ಹಣವನ್ನ ಕೂಡ ಕಳ್ಳರು ದೋಚಿ ಹೋಗಿದ್ದಾರೆ. ಇತ್ತೀಚೆಗೆ ರೈತರ pump set, cable wire, panel board, ಕುರಿ ಮೇಕೆಗಳ ಕಳ್ಳತನ ಆಗಿತ್ತು. ಅಷ್ಟೇ ಅಲ್ಲ, ಚಿಲ್ಲರೆ ಅಂಗಡಿಗಳ ಕಳ್ಳತನ ಕೂಡ ಆಗಿತ್ತು. ಈ ಬಗ್ಗೆ ದೂರು ನೀಡಿದ್ರೂ ಕಳ್ಳರ ಪತ್ತೆಯಾಗಿಲ್ಲ. ದೂರು ನೀಡಿದ ಮೇಲೂ ಕಳ್ಳತನ ಹೆಚ್ಚಾಗ್ತಾ ಇದೆ. ಕಳ್ಳರ ಹಾವಳಿಯನ್ನ ನಿಯಂತ್ರಣಕ್ಕೆ ತರಬೇಕು ಅಂತ ಹೇಳಿ ಅಲ್ಲಿನ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ಇನ್ನು ಇತ್ತೀಚೆಗೆ ಇಲ್ಲಿ ರೈತರ ಪಂಪ್ ಸೆಟ್, ಕೇಬಲ್ ವೈರ್ಗಳು ಕೂಡ ಕಳ್ಳತನ ಆಗಿತ್ತು. ಹಾಗಾಗಿ ಈ ಬಗ್ಗೆ ದೂರನ್ನ ನೀಡಿದ್ರು. ದೂರು ನೀಡಿದ್ರೂ ಕೂಡ ಯಾವುದೇ ರೀತಿಯ ಕ್ರಮ ಆಗಿರ್ಲಿಲ್ಲ. ಅಂದ್ರೆ ಕಳ್ಳರು ಯಾರು ಅಂತ ಹೇಳಿ ಪತ್ತೆ ಆಗಿರ್ಲಿಲ್ಲ. ದೂರು ನೀಡಿದ ನಂತರದಲ್ಲಿಯೂ ಕೂಡ ಇದೇ ರೀತಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಾಗಾಗಿ ಕಳ್ಳರ ಹಾವಳಿಯನ್ನ ನಿಯಂತ್ರಣ ಮಾಡಿ ಹೇಗಾದ್ರು ಅಂತ ಹೇಳಿ ಅಲ್ಲಿನ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ಮುತ್ತಾನಲ್ಲೂರು ಗ್ರಾಮದ ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥ ಕಳ್ಳತನ ಇದು. ನಿನ್ನೆ ರಾತ್ರಿ ದೇವಸ್ಥಾನಗಳಿಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಆನೇಕಲ್ನ ಎರಡು ದೇವಾಲಯಗಳಿಗೂ ಕೂಡ ಇದೇ ರೀತಿಯಾಗಿ ಮಾಡಿದ್ದಾರೆ. ಅಂದ್ರೆ ಎರಡೂ ದೇವಾಲಯದ ಬೀಗ ಮುರಿದು ಖದೀಮರು ಕಳ್ಳತನ ಮಾಡಿದ್ದಾರೆ. ಚಿನ್ನದ ತಾಳಿ, ಬೆಳ್ಳಿ ಮುಖವಾಡವನ್ನೇ ಕಳ್ಳರು ದೋಚಿದ್ದಾರೆ. ಹುಂಡಿ ಹಣವನ್ನ ಕೂಡ ಬಿಡದೆ ಕಳ್ಳರು ಅದನ್ನು ದೋಚಿದ್ದಾರೆ. ಇನ್ನು ಈ ಬಗ್ಗೆ ದೂರು ನೀಡಿದ್ರೂ ಕೂಡ, ಕಂಪ್ಲೇಂಟ್ ಕೊಟ್ಟರೂ ಕೂಡ ಕಳ್ಳರು ಮಾತ್ರ ಪತ್ತೆ ಆಗಿಲ್ಲ ಅಂತ ಹೇಳಿ ಅಲ್ಲಿನ ಸಾರ್ವಜನಿಕರು, ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಕಳ್ಳರ ಹಾವಳಿ ನಿಯಂತ್ರಣಕ್ಕೆ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ.